ಹಾಯ್ ಎಲ್ಲರಿಗೂ ನಮಸ್ಕಾರಗಳು ನನ್ನ ಕಡೆಯಿಂದ. ನೋಡಿರಿ, ಇದು ಬೆಳಗ್ಗೆ ನಾನು ಹೊಲಕ್ಕೆ ಹೋಗ್ಬೇಕಂತ ತಯಾರಾಗೀನಿ. ಅಲ್ಲಿ ಹೊಲದಾಗ ರಾಶಿ ಇರೋದ್ರಿಂದ ಮತ್ತು ಅವರಿಗೆ ಹೊಲೆ ಅರ್ಬಿ ಬಟ್ಟೆ ಹೊಲ್ದಿನಂತಂದು ಹೇಳಿದ್ದೆ. ಅವ್ರು ಫೋನ್ ಹಚ್ಚಿ ಅವ್ರು ಹರ್ಯಾಗ ಒಯ್ಲಾಕ ಬಂದಿರು. ಅವರಿಗೆ ಕೊಟ್ಟೆ ನೋಡ್ರಿ ಅದನ್ನು ಬ್ಲೌಸ. ಇದು ಹೊಲ್ದದ್ದ ಲಂಗ ಎರಡು ಕೂಡಿ ಕೊಟ್ಟ. ಮುಂದೆ ನಾ ಹೊಲಕ್ಕೆ ಹೋಗಿದ್ದೆ ನೋಡ್ರಿ. ಮಧ್ಯಾಹ್ನ ಬಂದ್ರೆ ನಾ ಇರೋದಿಲ್ಲ ತಂದ ಅವ್ರಿಗೆ ಫೋನ್ ಹಚ್ಚಿ ಕರ್ಸೀನಿ ಅಂತ ಅವ್ರಿಗೆ ಅರ್ಜೆಂಟ ಬೇಕಾಗಿತ್ತು, ಅದಕ್ಕೆ ಹೊಲ್ದು ಕೊಟ್ಟೆ ನೋಡ್ರಿ ಅದನ್ನು. ಆಮೇಲೆ ನೋಡ್ರಿ ಇದು ಮತ್ತು ಲಂಗ ಈಗ ನೋಡ್ರಿ ಹೊಲ್ದದ ಬರ್ತೈತಿ. ಒತ್ತಾಟ ಸೈಡ ಸ್ಟಿಚ್ ಮಾಡಿ ಕೊಡ್ಬೇಕ್ರಿ ಅದನ್ನು ಉದ್ದಕ್ಕೆ ಅಂತ ಅವ್ರಿಗೆ. ಅದಕ್ಕೆ ಲಂಗಾಕ ಮತ್ತು ಡೋ ಇದನ್ನು ಬೇಕಾ, ಕಶಿ ಬೇಕಾ. ಆಮೇಲೆ ನೋಡ್ರಿ ಇದೊಂದು ಬ್ಲೌಸ ಪೂರ್ತಿ ಪೂರ್ಣ ಮಾಡಿ ಇದು ಹಾಕಿದ ನಿನ್ನೆ ಹಾಕಿರೋರ. ಶಾಲೆಯಲ್ಲಿ ಬೀಳ್ಕೊಡು ಸಮಾರಂಭ ಇರೋದ್ರಿಂದ ಟೆಂತ್ ತಾಡ್ರಕ್ಕಿ ಅದಕ್ಕೆ ಲಗೋಟ ಹೊಲ್ದು ಕೊಟ್ಟಿನ ಅದನ್ನು. ಎಲ್ಲರೂ ಸೇಮ್ ಮಾತಾಡ್ಕೊಂಡ್ರು ಲಂಗ ಬೇಕಂತಂದ, ಅದಕ್ಕೆ ಹೊಲ್ದಿದ್ದು ನೋಡ್ರದ. ಆಮೇಲೆ ನೋಡ್ರಿ ಹೊಲಕ್ಕೆ ಹೋಗಿದ್ನಿ. ರಾಶಿ ತೆನೆಗಳ ರಾಶಿ ನೋಡ್ರಿ ಎಷ್ಟು ಸು ಇದನ್ನೈತಿ ಅಂತ ಅವ್ರಿಗೆ ನಾಷ್ಟಾಕ ಪುಳಿಯೋಗರೆ ಅನ್ನ ಚಹಾ ಓದಿ ನೋಡ್ರಿ. ಅವ್ರು ಅದೇ ಮಾಡ್ಕೊಂಬಾ ಅಂದಿರು.
ಮಾಡಿ ಮಾಡಿ.
ಇಲ್ಲಿ ಬಂದ್ಬಿಟ್ಟು ನೋಡ್ರಿ, ಅವರೆಲ್ಲ ರಾಶಿ ಆಯಿತಾ, ಅವರೆಲ್ಲ ತಮ್ಮ ಮನೆ ಕಡೆ ಹೊಂಟ್ರು. ಅವರೆಲ್ಲ ಎಲ್ಲರೂ ನಾಷ್ಟ ಮಾಡಿ. ಇಲ್ಲಿ ಸಂಡೇ ಇರೋದ್ರಿಂದ ನನ್ನ ಮಕ್ಕಳ ಈಶಾಡ್ಲಕತ್ತಾರ ನೋಡ್ರಿ. ಈ ಥರ ಈಶಾಡೋದು ಯಾರೇ ಮುಂದೆ ಗಂಡು ಮಕ್ಳು ಇರೋ ಇದ್ದಾಗ ಈಜು ಕಲಿಸ್ರೆ ಭಾಳ ಉತ್ತಮ ನೋಡ್ರಿ. ಯಾಕಂದ್ರೆ ಇಲ್ಲಿ ನಮಗೆ ಈಜ್ಲಕ್ಕೂ ಬ ಹೆಣ್ಮಕ್ಳಿಗೆ ಬ ನಮಗೆ ಬರೋದಿಲ್ಲ. ಮತ್ತು ಇಲ್ಲಿ ಯಾರಿಗೆ ಈಜು ಕಲಿಸ್ಲಕ್ಕ ಬಂದವ್ರಿಗೆ ಈ ಥರ ಮಕ್ಕಳಿಗೆ ಈಜು ಕಲಿಸ್ರೆ ಭಾಳ ಚಲೋ ನೋಡಿರಿ. ಮತ್ತು ಅವ್ರಿಗೆ ಮತ್ತು ಈಜು ಕಲ್ತಂಗೆ ಆತತಿ. ಮತ್ತು ಈಗ ಸಂಡೇ ಇರೋದ್ರಿಂದ ಚಳಿ ಐತೆ ಅಂದರೂ ಭೀ ಬ್ಯಾಡ ಅಂದ್ರೆ ಕೇಳಿಲ್ಲ, ಈಜು ಈಜು ಕಲಿಸ್ಲಕ್ಕ ಕಲಿತಾರ ನೋಡ್ರಿ ಅವರೆಲ್ಲರೂ.
ಮ್ಯಾಗ ನೋಡ್ರಿ, ಹಂಗ ವಿಡಿಯೋ ಮಾಡತ್ತೀನಿ.
ಈ ಥರ ಮುಂದೆ ಯಾರು ಇದ್ದಾಗ ಕಲಿತ್ರೆ ಭಾಳ ಚಲೋ ನೋಡಿರಿ. ಈಗ ಎಷ್ಟೆಷ್ಟು ಘಟನೆಗಳಾಗ್ಯಾವ ನಮ್ಮ ಕಣ್ಣು ಕಣ್ಣು ಮುಂದೆನ. ಅದು ನೋಡಿ ನೋಡಿ ನಾವು ಮಕ್ಕಳನ್ನ ಈ ಥರ ಬಾವಿಗೆ ಈಜಾಡ್ಲಕ್ಕ ಬಿಡಬಾರ್ದು. ನಾವು ಎಷ್ಟು ಎಚ್ಚರಿಕೆಯಿಂದ ಇರ್ತೀವಲ್ಲ ಅಷ್ಟು ನಮ್ಗೆ ಒಳ್ಳೇದು ನೋಡಿರಿ. ಇಲ್ಲೇ ಪಕ್ಕದ ಮನೆಯವ್ರ ಹೊಲದಾಗ ಅವ್ರ ಪಾರ್ಟ್ನರ್ ಪೈಕಿ ನೋಡಿರಿ, ಇದೇ ಥರ ಈಶಾಡ್ಲಕ್ಕ ಹುಡುಗರ್ನ ಬಿಟ್ಟಾಗ ಹಗ್ಗನ ಕೈಯಿಂದ ಬಿಟ್ರತ. ಅವೆರಡು ಮಕ್ಕಳು ಭೀ ಬಾವಿಯಲ್ಲಿ ಮುಳುಗಿ ಸತ್ತರು. ಮತ್ತು ಆಮೇಲೆ ನೋಡಿರಿ, ಅದನ್ನ ಕಾಪಾಡ್ಲಕ್ಕ ಹೋಗಿ ತಾಯಿನೂ ಸತ್ತಳು ನೋಡಿರಿ. ಎಷ್ಟೋ ಇಂಥವು ಘಟನೆಗಳು ಭಾಳ ಕೇಳೀವ. ಅದಕ್ಕೆ ಎಷ್ಟು ನಮ್ಮ ನಾವು ಅಕಸ್ಮಾತ್ ನಮ್ಗೆ ಈಜು ಬರೋರಿಗೆ ಅಂತ ಕಲಿಸ್ರೆ ಭಾಳ ಒಳ್ಳೇದು ನೋಡಿರಿ. ಯಾಕಂದ್ರೆ ಇಂಥವನ್ನ ಈಗ ಈಗ ಕೇಳಕತ್ತೀವಿ, ಭಾಳ ಘಟನೆಗಳಾಯಿತು. ಇಂಥ ಅಂಜಿಕೆಯಿಂದ ನಾವು ಈಶಾಡ್ಲಕ್ಕ ಬಿಡೋ ಬಿಡ್ತಾ ಇದ್ದಿಲ್ಲ. ಮತ್ತು ಅದಕ್ಕೆ ಮತ್ತು ಈಜು ಕಲ್ತ್ಕೋಬೇಕಾಗ್ತರೆ ಅದು ಅದು ಭಾಳ ಚಲೋ. ಮತ್ತು ಎಲ್ಲಿ ಏನು ಅಕಸ್ಮಾತ್ ಏನಾಗ್ತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಅಂಥ ಈಜು ಹುಡುಗರಿಗೆ ಕಲ್ಸಬೇಕು ನೋಡಿರಿ ಎಲ್ಲ ಥರದಿಂದ. ಇದಂಥ ವಿಡಿಯೋ ನೋಡೋತ್ತಾಗ ಎಲ್ಲರಿಗೂ ಧನ್ಯವಾದಗಳು.